ವಿತ್ತ ಸಚಿವೆ Nirmala Sitharaman ಈ ಬಾರಿ ಆರನೇ ಬಾರಿಗೆ ಬಜೆಟ್ ಮಂಡಿಸ್ತಾ ಇದ್ದಾರೆ. ಈ ವರ್ಷದ ಬಜೆಟ್ ಮಧ್ಯಂತರವಾಗಿರ್ತದೆ. ಬಜೆಟ್ಗೆ ಸಂಬಂಧಿಸಿದ ಕೆಲವು ಸಂಪ್ರದಾಯಗಳು ಮಾತ್ರ ದಶಕಗಳಿಂದ ನಡೆದುಕೊಂಡು ಬಂದಿವೆ. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅನ್ನ ಸಾವಿರದ ಒಂಬೈನೂರ ನಲವತ್ತೇಳು ನವೆಂಬರ್ ಇಪ್ಪತ್ತಾರರಂದು ಮಂಡಿಸಲಾಯಿತು. ಸಂಜೆ ಐದು ಗಂಟೆಗೆ ದೇಶದ ಮೊದಲ ಹಣಕಾಸು ಸಚಿವ ಆರ್ ಕೆ ಷಣ್ಮುಗಂ ಚೆಟ್ಟಿ ಮಂಡಿಸಿದರು. ಇಂದಿಗೂ ಬಜೆಟ್ನಲ್ಲಿ ಸರ್ಕಾರದ ಗಳಿಕೆ ಮತ್ತು ವೆಚ್ಚಗಳ ಲೆಕ್ಕವಿದೆ. ಆದರೆ ಕಾಲಕ್ಕೆ ತಕ್ಕಂತೆ ಬಜೆಟ್ ಮಂಡಿಸುವ ಸಂಪ್ರದಾಯ ಬದಲಾಗಿದೆ. ಅಂತಹ ಕೆಲವು ಬದಲಾವಣೆಗಳನ್ನು ನೋಡೋಣ. ನೂರ ಅರವತ್ನಾಲ್ಕು ವರ್ಷಗಳ ಹಿಂದೆ ಭಾರತದಲ್ಲಿ ಬಜೆಟ್ ಪ್ರಾರಂಭವಾಯಿತು. ವರದಿಗಳ ಪ್ರಕಾರ ಭಾರತದ ಮೊದಲ ಬಜೆಟ್ ಅನ್ನ ಸಾವಿರದ ಎಂಟುನೂರ ಅರವತ್ತು ಫೆಬ್ರವರಿ ಹದಿನೆಂಟರಂದು ಜೇಮ್ಸ್ ವಿಲ್ಸನ್ ಮಂಡಿಸಿದ್ರು. ಜೇಮ್ಸ್ ಅವಿಭಜಿತ ಭಾರತದಲ್ಲಿ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್ ಕೌನ್ಸಿಲ್ನಲ್ಲಿ ಹಣಕಾಸು ಸದಸ್ಯರಾಗಿದ್ದರು. ಅವರ ಬಜೆಟ್ ಹಲವು ವಿಧಗಳಲ್ಲಿ ಐತಿಹಾಸಿಕವಾಗಿತ್ತು. ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಭಾರತದ ಆಡಳಿತವು ಈಸ್ಟ್ India ಕಂಪನಿಯಿಂದ ಬ್ರಿಟಿಷರ ಕೈಗೆ ಬಂತು. ಈ ಬಜೆಟ್ನಲ್ಲಿ ಆದಾಯ ತೆರಿಗೆ ಕಾನೂನನ್ನು ಪರಿಚಯಿಸಲಾಗಿದೆ. ಬ್ರಿಟಿಷರ ಗಳಿಕೆಯನ್ನು ಹೆಚ್ಚಿಸಲು ಇದನ್ನು ತರಲಾಯಿತು. ಆದರೆ ಬ್ರಿಟಿಷ್ ಸರ್ಕಾರವು ಭಾರತೀಯರಿಗೆ ವ್ಯಾಪಾರ ಮಾಡಲು ಸುರಕ್ಷಿತ ವಾತಾವರಣವನ್ನು ಒದಗಿಸಿದೆ ಅಂತ ವಿಲ್ಸನ್ ವಾದಿಸಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಐವತ್ತೈದರವರೆಗೆ ಬಜೆಟ್ ಅನ್ನು ಇಂಗ್ಲಿಷ್ನಲ್ಲಿ ಮಾತ್ರ ಮಂಡಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತೈದು ಐವತ್ತಾರರಿಂದ ಸರ್ಕಾರವು ಅದನ್ನು ಹಿಂದಿಯಲ್ಲೂ ಪ್ರಕಟಿಸಲು ಪ್ರಾರಂಭಿಸಿತು. ಈ ಬದಲಾವಣೆಯ ಶ್ರೇಯಸ್ಸು ಭಾರತದ ಮೂರನೇ ಹಣಕಾಸು ಸಚಿವರಾಗಿದ್ದ ಸಿ ಡಿ ದೇಶ್ಮುಖ್ ಅವರಿಗೆ ಸಲ್ತದೆ. ಹಿಂದಿಯಲ್ಲಿ ಬಜೆಟ್ ಅನ್ನು ಪ್ರಕಟಿಸುವುದರಿಂದ ಅದು ಸಾಮಾನ್ಯ ಜನರಿಗೆ ತಲುಪುವಂತೆ ಮಾಡಿತು. ಅಂದಿನಿಂದ ಬಜೆಟ್ ಭಾಷಣವನ್ನ ಹಿಂದಿ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ಸಿದ್ಧಪಡಿಸಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಸಂಜೆ ಬಜೆಟ್ ಮಂಡಿಸಲಾಗ್ತಾ ಇತ್ತು. ಬ್ರಿಟಿಷರ ಆಳ್ವಿಕೆಯಿಂದಲೂ ಈ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ಬ್ರಿಟನ್ನ ಸಮಯದ ಪ್ರಕಾರ ಇದನ್ನು ಮಾಡಲಾಗಿತ್ತು. ಅಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಜೆಟ್ ಮಂಡಿಸಲಾಯಿತು. ಅದರಂತೆ ಭಾರತದಲ್ಲಿ ಬಜೆಟ್ ಅನ್ನು ಸಂಜೆ ಐದು ಗಂಟೆಗೆ ಮಂಡಿಸಲಾಯಿತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಇದನ್ನು ಬದಲಾಯಿಸಿತು. ಈ ಸಂಪ್ರದಾಯವನ್ನು ಮುರಿದು ಅಂದಿನ ಹಣಕಾಸು ಸಚಿವ ಯಶವಂತ್ ಸಿನ್ಹಾ ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ದೇಶದ ಮುಂದೆ ಬಜೆಟ್ ಅನ್ನು ಮಂಡಿಸಿದ್ರು. ಆದರೆ ಇದೀಗ ಫೆಬ್ರವರಿ ಒಂದರಂದು ಸಂಸತ್ತಿನಲ್ಲಿ ಬಜೆಟ್ ಅನ್ನು ಮಂಡಿಸಲಾಗ್ತಾ ಇದೆ. ಆದರೆ ಕೆಲ ವರ್ಷಗಳ ಹಿಂದಿನವರೆಗೆ ಹೀಗಿರಲಿಲ್ಲ. ಈ ಹಿಂದೆಯೂ ಫೆಬ್ರವರಿ ತಿಂಗಳಲ್ಲಿ ಬಜೆಟ್ ಮಂಡಿಸಲಾಗಿತ್ತು. ಆದರೆ ತಿಂಗಳ ಕೊನೆಯ ದಿನಾಂಕ ಅಂದರೆ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತರಂದು ಎರಡು ಸಾವಿರದ ಹದಿನೇಳರಲ್ಲಿ ಅಂದಿನ ಹಣಕಾಸು ಸಚಿವ ಅರುಣ್ ಜೇಟ್ಲಿ ಅವರು ಫೆಬ್ರವರಿ ಒಂದರಂದು ಮೊದಲ ಬಾರಿಗೆ ಬಜೆಟ್ ಅನ್ನು ಮಂಡಿಸಿದ್ರು. ಅಂದಿನಿಂದ ಬಜೆಟ್ ದಿನಾಂಕ ಒಂದೇ ಆಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಆಗಿನ ಹಣಕಾಸು ಸಚಿವ ಅರುಣ್ ಜೇಟ್ಲಿ ಅವರ ಬಜೆಟ್ನಲ್ಲಿ ಮತ್ತೊಂದು ಸಂಪ್ರದಾಯವನ್ನು ಬದಲಾಯಿಸಲಾಯಿತು. ರೈಲ್ವೆ ಮತ್ತು ಸಾಮಾನ್ಯ ಬಜೆಟ್ ಒಟ್ಟಿಗೆ ಮಂಡನೆಯಾಗತೊಡಗಿತು. ಹಿಂದೆ ರೈಲ್ವೆ ಬಜೆಟ್ ಅನ್ನು ಪ್ರತ್ಯೇಕವಾಗಿ ಮಂಡಿಸಲಾಗ್ತಾ ಇತ್ತು. ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷ್ ಸರ್ಕಾರ ಪ್ರಾರಂಭಿಸಿತು. ಆಗ ಸರ್ಕಾರದ ಆದಾಯದ ಬಹುಪಾಲು ರೈಲ್ವೆಯಿಂದ ಬರ್ತಾ ಇತ್ತು. ವರದಿಗಳ ಪ್ರಕಾರ ರೈಲ್ವೆ ಬಜೆಟ್ ಒಟ್ಟು ಯೂನಿಯನ್ ಬಜೆಟ್ನ ಎಂಬತ್ತು ಪ್ರತಿಶತಕ್ಕಿಂತ ಹೆಚ್ಚು. ನಂತರ ರೈಲ್ವೆ ಬಜೆಟ್ನ ಪಾಲು ಕಡಿಮೆಯಾಗ್ತಲೇ ಇತ್ತು. ಫೆಬ್ರವರಿ ಒಂದು ಎರಡು ಸಾವಿರದ ಹದಿನೇಳರಂದು ಅರುಣ್ ಜೇಟ್ಲಿ ಸ್ವತಂತ್ರ ಭಾರತದ ಮೊದಲ ಜಂಟಿ ಬಜೆಟ್ ಅನ್ನು ಮಂಡಿಸಿದ್ರು. ಇದರೊಂದಿಗೆ ತೊಂಬತ್ತೆರಡು ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಸಂಪ್ರದಾಯ ಅಂತ್ಯಗೊಂಡಿದೆ. ಕಳೆದ ವರ್ಷದಂತೆ ಈ ವರ್ಷವೂ Nirmala Sitharaman ಅವರು ಕೆಂಪು ಲೆಜರ್ನೊಂದಿಗೆ ಸಂಸತ್ತಿಗೆ ಬಂದಿದ್ದಾರೆ. ಈ ಹಿಂದೆ ಲೆದರ್ ಬ್ರೀಫ್ ಕೇಸ್ನಲ್ಲಿ ಬಜೆಟ್ ಪೇಪರ್ಗಳನ್ನು ಒಯ್ಯುವಂತಹ ಸಂಪ್ರದಾಯ ಇತ್ತು. ವಾಸ್ತವವಾಗಿ ಬಜೆಟ್ ಎಂಬ ಪದವು ಫ್ರೆಂಚ್ ಪದದ ಬೌಗೆಟೆಯಿಂದ ಬಂದಿದೆ. ಬುಜೆ ಎಂದರೆ ಚರ್ಮದ ಚೀಲ. ಭಾರತದ ಮೊದಲ ಬಜೆಟ್ನಿಂದಲೂ ಲೆದರ್ ಬ್ಯಾಗ್ಗಳಲ್ಲಿ ಬಜೆಟ್ ಪೇಪರ್ಗಳನ್ನು ಒಯ್ಯುವ ಸಂಪ್ರದಾಯವಿದೆ. ಸಾವಿರದ ಒಂಬೈನೂರ ನಲವತ್ತೇಳರ ಮೊದಲ ಬಜೆಟ್ಗೆ ಕೆಂಪು ಚರ್ಮದ ಬ್ರೀಫ್ ಕೇಸನ್ನು ಬಳಸಲಾಯಿತು. ನಂತರ ಕೆಲವು ಸಚಿವರು ಬಜೆಟ್ ಪೇಪರ್ಗಳನ್ನು ಕಪ್ಪು ಬ್ರೀಫ್ ಕೇಸ್ಗಳಲ್ಲಿ ಮತ್ತು ಕೆಲವರು ಇತರ ವಿನ್ಯಾಸಗಳ ಬ್ಯಾಗ್ಗಳಲ್ಲಿ ಇರಿಸಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಣಕಾಸು ಸಚಿವೆ Nirmala Sitharaman ಈ ಸಂಪ್ರದಾಯವನ್ನು ಬದಲಾಯಿಸಿದರು. ಮೊದಲ ಬಾರಿಗೆ ಅವರು ಸಾಂಪ್ರದಾಯಿಕ ಚರ್ಮದ ಬ್ರೀಫ್ ಕೇಸ್ ಬದಲಿಗೆ ಕೆಂಪು ಲೆಡ್ಜರ್ನಲ್ಲಿ ಬಜೆಟ್ ಅನ್ನು ಮಂಡಿಸಿದ್ರು. ಎರಡು ಸಾವಿರದ ಇಪ್ಪತ್ತೊಂದರ ಬಜೆಟ್ ಮಂಡಿಸುವಾಗ Nirmala Sitharaman ಮತ್ತೊಂದು ಸಂಪ್ರದಾಯವನ್ನು ಪ್ರಾರಂಭಿಸಿದರು. ಕೊರೋನಾ ಅವಧಿಯಲ್ಲಿ ಈ ಬಜೆಟ್ನಲ್ಲಿ ವಿತ್ತ ಸಚಿವೆ Nirmala Sitharaman ದೇಶದ ಮೊದಲ ಪೇಪರ್ಲೆಸ್ ಬಜೆಟ್ ಅನ್ನು ಮಂಡಿಸಿದರು. ನೂರಾರು ಪೇಪರ್ಗಳನ್ನು ಒಂದು ಟ್ಯಾಬ್ಲೆಟ್ನಿಂದ ಬದಲಾಯಿಸಲಾಯಿತು. ಅಂದಿನಿಂದ ಸೀತಾರಾಮನ್ ತನ್ನ ಟ್ಯಾಬ್ಲೆಟ್ನಿಂದ ಬಜೆಟ್ ಅನ್ನು ಓದ್ತಾರೆ.